ಹಾಯ್ ಹಲೋ ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಇಪ್ಪತ್ತೇಳು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಟೂ ಬಿ ಎಚ್ ಕೆ ಎರಡು ಬೆಡ್ರೂಮ್ ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಮನೆ. ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಮನೆ ಸುತ್ತಲೂ ಕಾಂಪೌಂಡ್ ಹಾಕಿದ್ದಾರೆ ನೋಡಿ. ಒಳಗಡೆ ಯಾವ ರೀತಿ ಇದೆ ನೋಡ್ಕೊಳ್ಳ. ಓಕೆ, ಬೇಕಾದಷ್ಟು ಸ್ಪೇಸ್ ಇದೆ ನೋಡಿ. ಫ್ರಂಟ್ಗೆ ರೈಟ್ಗೆ ಸ್ಪೇಸ್ ಇದೆ. ಮೊದಲು ನಾವು ಈ ಮನೆಯ ಸಿಟ್ಔಟನ್ನು ನೋಡೋಣ. ಹದಿನಾಲ್ಕು ಹನ್ನೊಂದು ಸೈಜ್ನಲ್ಲಿ ವಿಶಾಲವಾದ ಒಂದು ಸಿಟ್ಔಟ್ ಅಂತ ಹೇಳ್ಬೋದು. ಸುತ್ತಲೂ ಸ್ಟೀಲ್ ಗ್ರಿಲ್ ಅನ್ನು ಹಾಕಿದ್ದಾರೆ ನೋಡಿ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಎರಡು ಪಿಲ್ಲರ್ ಬಂದಿದೆ, ಅದಕ್ಕೆ ವುಡನ್ ಟಚ್ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಕಂಪ್ಲೀಟ್ ಟೈಲ್ ವರ್ಕ್ ಇದೆ, ಟೈಲ್ಸ್ ಹಾಕಿದ್ದಾರೆ ನೋಡಿ. ಓಕೆ, ಕೆಳಗೆ ಆಗಿರ್ಬೋದು, ವಾಲ್ಗಾಗಿರ್ಬೋದು, ಒಂದು ಬ್ಯೂಟಿಫುಲ್ ಆದ ಡಿಸೈನಲ್ಲೇ ಈ ಮನೆಯನ್ನು ನಿರ್ಮಿಸಿದ್ದಾರೆ. ಬನ್ನಿ ಇನ್ನಷ್ಟು ನಾವು ತಿಳ್ಕೊಂಡು ಬರೋಣ ಬನ್ನಿ. ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ car porch, car parking. Car parking ನೋಡಿ, ಇದು ಮೇಲ್ಗಡೆ ಮೆಟಲಲ್ಲಿ ಮಾಡಿದಂಥ ಮೆಟಲ್ ಶೀಟ್ ಹಾಗೂ ಮೆಟಲ್ ಪೈಪ್ ಹಾಕಿ ಮಾಡಿದಂಥ ಕಾರ್ ಶೆಡ್ ಅಂತ ಹೇಳಿ. ಇನ್ನು ನಾವು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಡು ಬರೋಣ. ಓಕೆ, ಬಿಟ್ಟು ಹಲಸಿನ ಮರದ್ದು. ಓಕೆ, ಇದು ಒನ್ ಆಫ್ the best ಮರ ಅಂತ ಹೇಳ್ಬೋದು. ಓಕೆ, ಬನ್ನಿ ಸ್ನೇಹಿತರೆ ಒಳಗಡೆ ಹೋಗು. ಒಳಗಡೆ ಎಂಟ್ರಿ ಮಾಡ್ತಿದ್ದಂತೆ ಈ ಮನೆಯ ಲಿವಿಂಗ್ ಏರಿಯಾ ನೋಡ್ಬೋದು. ಓಕೆ, ಟೆನ್ ಟ್ವೆಲ್ ಸೈಜ್ನಲ್ಲಿ ಮಾಡಿದಂಥ ಲಿವಿಂಗ್ ಏರಿಯಾ. ಓಕೆ, ಇಲ್ಲಿ ನೋಡಿ ಒಂದು ಶೋಕೇಸ್ ಇದೆ. ಹಾಗೆಯೇ ಎರಡು ವಿಂಡೋ, ಮೂರು ವಿಂಡೋ ಬಂದಿದೆ. ಎರಡು ಚಿಕ್ಕ ವಿಂಡೋ ಹಾಗೆ ಒಂದು ದೊಡ್ಡ ವಿಂಡೋ ಬಂದಿದೆ. ಇದು ತುಂಬ ಬೆಳಕನ್ನು ಒಳಗೆ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಓಕೆ, ಎಂಟ್ರಿ ಆಗ್ತಿದ್ದಂತೆ ಒಂದು ಬ್ಯೂಟಿಫುಲ್ ಆದ ಆರ್ಚ್ ಕಾಣ್ತಾ ಇದೆ. ತುಂಬ ಬ್ಯೂಟಿಫುಲ್ ಆಗಿ ಪೇಂಟಿಂಗ್ ಕೂಡ ಮಾಡಿದ್ದಾರೆ. ಓಕೆ, ಬನ್ನಿ. ಈ ಡೈನಿಂಗ್ ಹಾಲ್ ಅಷ್ಟೇ ಟೆನ್ ಟ್ವೆಲ್ ಸೈಜ್ನಲ್ಲಿ ಮಾಡಿದಂಥ ಡೈನಿಂಗ್ ಹಾಲ್. ಓಕೆ, ಕಾರ್ನರಲ್ಲಿ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ. ಹಾಗೇನೆ ಒಂದು ಕಾಮನ್ ಬಾತ್ರೂಮ್ ಕೂಡ ಇದೆ ಡೈನಿಂಗ್ ಹಾಲ್ ಪಕ್ಕದಲ್ಲೇ ಇದೆ. ಓಕೆ, ಸಾಕು. ಹಾಗೇನೆ ಒಂದು ವಿಂಡೋ ಬಂದಿದೆ ಇಲ್ಲಿ, ಇದು ಒಂದು ವಿಂಡೋ ಬಂದಿದೆ. ಹಾಗೇನೆ ಇಲ್ಲಿ ಡೈನಿಂಗ್ ಹಾಲಿಂದ ಈ ಕಡೆ ಸ್ಟ್ರೈಟ್ ಹೋದರೆ ಒಂದು ಬೆಡ್ರೂಮ್, ಒಂದು ರ್ಯಾಕ್ ಕೊಟ್ಟಿದ್ದಾರೆ. ಹಾಗೆಯೇ ಒಂದು ಕಪಾಡ್ ಇದೆ, ಎರಡು ವಿಂಡೋ ಬಂದಿದೆ. ಓಕೆ, ಇದು ಕೂಡ ಒಂದು ಟೆನ್ ಟ್ವೆಲ್ ಅಲ್ಲ ಸೈಜ್, ಹತ್ತು ಹನ್ನೆರಡಲ್ಲಿ ಮಾಡಿದಂಥ ಒಂದು ಬೆಡ್ರೂಮ್. ಓಕೆ, ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಕಿಚನ್. ಈ ಮನೆಯ ಮೈನ್ ರೂಮ್, ಮೈನ್ ಕೋಣೆ ಅಂದರೆ ಕಿಚನ್. ಓಕೆ, ಇದು ಕೂಡ ಅತ್ಯವಶ್ಯಕವಾದ ಒಂದು ಸ್ಪೇಸಲ್ಲಿ ನೀಡಿ ಮಾಡಿದಂಥ ಒಂದು ಕಿಚನ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ಎರಡು ವಿಂಡೋ ಇದೆ. ಹಾಗೆಯೇ ನಿಮಗೆ ಕಾಣ್ಬೋದು ಕಿಚನ್ ರ್ಯಾಕ್. ಓಕೆ, ಇಲ್ಲೊಂದು ನೋಡಿ, ಇಲ್ಲಿ ಒಂದು ಸ್ಟೋರ್ ರೂಮ್ ಥರ ಒಂದು ಚಿಕ್ಕದೊಂದಿದೆ, ರ್ಯಾಕ್ ಕೂಡ ಇದೆ. ಓಕೆ, ಹಾಗೆಯೇ ಇಲ್ಲಿ ಡೈನಿಂಗ್ ಹಾಲಿಂದ ರೈಟ್ಗೆ ತಗೊಂಡ್ರೆ, ಓಕೆ, ಒಂದು ಸೆವೆಂಟಿ ಡಿಗ್ರಿಯಲ್ಲಿ ತಗೊಂಡ್ರೆ ಇಲ್ಲಿ ಕಾಣ್ಬೋದು ನಿಮಗೆ ಇನ್ನೊಂದು ಬೆಡ್ರೂಮ್. ಓಕೆ, ಎರಡು ಟೋಟಲ್ ಎರಡು ಬೆಡ್ರೂಮ್ ಇದೆ ಈ ಈ ಮನೆಯಲ್ಲಿ. ಹಾಗೆಯೇ ಇಲ್ಲಿ ಒಂದು ಕಬರ್ಡ್ ಇದೆ. ಹಾಗೆಯೇ ಎರಡು ವಿಂಡೋ ಬಂದಿದೆ ನೋಡಿ. ಓಕೆ, ರ್ಯಾಕ್ ಇದೆ. ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ವರ್ಕ್ ಏರಿಯಾ. ಓಕೆ, ಇದು ಶೀಟ್ ಹಾಕಿದ್ದಾರೆ, ಮೇಲ್ಗಡೆ ಸಿಮೆಂಟ್ ಶೀಟ್ ಶೀಟ್ ಹಾಕಿ ಮಾಡಿದಂಥದ್ದು. ಇಲ್ಲಿ ವಾಷಿಂಗ್ ಮೆಷಿನ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಮತ್ತು ಇದು ಮುಖಾಂತರ ಬಿಸಿ ನೀರು ಆ ಪೈಪಲ್ಲಿ ಹೋಗುವಂಥ ಒಂದು ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ ನೋಡಿ, ಅದು ಕೂಡ ಇದೆ. ನಂತರ ಇಲ್ಲಿ ಒಂದು ಬಾತ್ರೂಮ್ ಇದೆ. ಬ್ಯಾಕ್ ಸೈಡ್, ಮನೆಯ ಬ್ಯಾಕ್ ಸೈಡ್ ಹಿಂದ್ಗಡೆ ಬೇಕಾದಷ್ಟು ಸ್ಪೇಸ್ ಇದೆ. ಯಾಕಂದರೆ ಟ್ವೆಂಟಿ ಸೆವೆನ್ ಸೆನ್ಸ್ ಜಾಗ ಇರುವಂತಹ ಒಂದು ಮನೆ ಇದು. ಎಷ್ಟು ತೆಂಗು ಇದೆ?
പതിമൂന്ന്.
ಹದಿಮೂರು ತೆಂಗು ಇದೆ. ಓಕೆ, ಇಲ್ಲಿ ಎಷ್ಟು ಇದೆ? ಮೂರು ಇದೆಯಲ್ಲ. ಫಲವತ್ತಾದ ತೆಂಗುಗಳು ನೋಡಿ, ಕಾಣ್ಬೋದು ನಿಮಗೆ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಸ್ವಲ್ಪ ತೋಟನೂ ಇದೆ, ನೂರು ಅಡಿಕೆ ಮರ ಇದೆ, ಹಾಗೇನೆ ಹತ್ತು ತೆಂಗು ಅಲ್ಲ, ಹಾಂ ಹದಿಮೂರು ತೆಂಗು, ನೂರು ಅಡಿಕೆ ಮರ, ಮನೆ ಪ್ಲಸ್ ತೋಟ. ಇಪ್ಪತ್ತೇಳು ಸೆನ್ಸ್ ಜಾಗದಲ್ಲಿ ನೂರು ಅಡಿಕೆ ಮರ ಕೂಡ ಇದೆ, ಹಾಗೆಯೇ ಹದಿಮೂರು ತೆಂಗು ಇದೆ. ಓಕೆ, ಇದರಲ್ಲೂ ಕೂಡ ನಿಮಗೆ ಆದಾಯ ಬರುವಂಥ ಒಂದು ಸಾಧ್ಯತೆ ಇದೆ. ಆಲ್ರೆಡಿ ಮೂವತ್ತೈದು ಅಡಿಕೆ ಮರದಲ್ಲಿ ಬರ್ತಾ ಇದೆ, ಇನ್ನೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಎಲ್ಲ. ಇನ್ನು ಬಾಕಿ ಇದ್ದ ಗಿಡಗಳಲ್ಲೂ ಕೂಡ ಫಸಲು ಬರೋಕ್ಕೆ ಶುರುವಾಗಿದೆ. ಮನೆ ನೋಡಿ ಆಗಿದೆ, ತೋಟ ಎಲ್ಲ ನೋಡಿ ಆಗಿದೆ. ಎಲ್ಲರೂ ಕುತೂಹಲದಿಂದ ಕಾಯ್ತಿರುವಂಥದ್ದು ಎಷ್ಟು ಬೆಲೆ, ಯಾವ ಊರಲ್ಲಿದೆ. ಇದು ಉಪ್ಪಿನಂಗಡಿ ಪೇಟೆಯಿಂದ ಐದು ಕಿಲೋಮೀಟರ್ ಒಳಗಡೆ ಬರಬೇಕು. ಓಕೆ, ಬೆಂಗಳೂರು ರೋಡಿಂದ ರೈಟಿಗೆ ತಗೊಂಡ್ರೆ ಅಡೆಕ್ಕಲ್, ಅಡೆಕ್ಕಲ್ ಎಂಬ ಊರು, ಹಿರಬಂಡಾಡಿ ಗ್ರಾಮದ ಅಡೆಕ್ಕಲ್ನಲ್ಲಿ. ಓಕೆ, ತುಂಬ ಮನೆಗಳಿವೆ. ಇದು ಇದೊಂದು ಗುಡ್ಡ ಪ್ರದೇಶ ಏನಲ್ಲ. ಐದು ಕಿಲೋ ಉಪ್ಪಿನಂಗಡಿಯಿಂದ ಐದು ಕಿಲೋಮೀಟರ್ ಬಂದರೆ ಈ ಮನೆ ಸಿಗುತ್ತೆ ನಿಮಗೆ. ನೀರು ಬಂದುಬಿಟ್ಟು ಪಂಚಾಯತ್ನಿಂದ ಬರ್ತಾ ಇದೆ. ಒಂದು ಬೋರ್ವೆಲ್ ಕೊರೆಸಿದ್ರೆ ತುಂಬ ಒಳ್ಳೆಯ ನೀರು ಸಿಗುವಂತಹ ಪ್ಲೇಸ್ ಇದು. ಓಕೆ, ಪಾಯಿಂಟ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಹಣದ ಸ್ವಲ್ಪ ಇದರಿಂದ ಅವರು ಮಾಡಿಲ್ಲ. ನೀರು ಬೋರ್ ಹಾಕಿದರೆ ಇನ್ನೂ ಅಡಿಕೆ ಇದೆಲ್ಲ ಒಳ್ಳೆಯ ಫಸಲು ಬರುವ ಹಾಗೆ ಮಾಡ್ಬೋದು. ಆಲ್ರೆಡಿ ಒಳ್ಳೆಯ ಫಸಲಿದೆ. ಇನ್ನೂ ನೀವು ಚೆನ್ನಾಗಿ ನೋಡಿದರೆ ಇನ್ನೂ ಕೂಡ ಇದರಲ್ಲಿ ಆದಾಯ ಗಳಿಸ್ಬೋದು. ನಂತರ ಇಪ್ಪತ್ತೇಳು ಸೆನ್ಸಲ್ಲಿ ಐದು ಸೆನ್ಸ್ ಕನ್ವರ್ಷನ್ ಆಗಿದೆ, ಬಾಕಿ ಇದೆಲ್ಲ ರೆಕಾರ್ಡ್ ಇದೆ. ಸುತ್ತಲೂ ಕಂಪೌಂಡ್ ಇದೆ. ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಈ ಮನೆಯ ಬೆಲೆ ಬಂದುಬಿಟ್ಟು ನಲವತ್ತೈದು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಇಪ್ಪತ್ತೇಳು ಸೆನ್ಸ್ ಇದೆ, ಒಂದು ಎರಡು ಬೆಡ್ರೂಮ್ ಮನೆ ಇದೆ, ಹಾಗೆಯೇ ನೂರು ಅಡಿಕೆ ಮರ, ಹಾಗೆಯೇ ಹದಿಮೂರು ತೆಂಗು ಇರುವಂತಹ ಒಂದು ಪ್ರಾಪರ್ಟಿ. ಓಕೆ, ಇನ್ನಷ್ಟು ಈ ರೀತಿಯಾದಂತಹ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. Thank you.